ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರ್ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ, ನೀವು ತುಂಬ ಒಳ್ಳೆಯವರು, ನಿಮ್ಮಲ್ಲಿ ಒಳ್ಳೆಯ ಗುಣಗಳಿರುತ್ತೆ. ನಿಮ್ಮ ತಂದೆ ತಾಯಿ ನಿಮ್ಮನ್ನು ಒಳ್ಳೆ ಸಂಸ್ಕಾರವಂತರನ್ನಾಗಿ ಬೆಳೆಸಿರ್ತಾರೆ, ಒಳ್ಳೆ ರೀತಿಯಲ್ಲಿ ಬೆಳೆಸಿರ್ತಾರೆ. ಅಥವಾ ತಾತ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ಮಾಮ ಅತ್ತೆ ಅಥವಾ ಅಣ್ಣ ಅತ್ತಿಗೆ ಯಾರೋ ಒಬ್ಬರು ನೀವೆಲ್ಲ ಚಿಕ್ಕ ಹುಡುಗರಿಂದ ಒಳ್ಳೆ ರೀತಿಯಲ್ಲಿ ಬೆಳೆಸಿರ್ತಾರೆ. ಅಂದರೆ ಒಳ್ಳೆ ಸಾತ್ವಿಕರನ್ನಾಗಿ, ಸತ್ಪುರುಷ, ಸಚ್ಚಾರಿತ್ರವಂತರನಾಗಿ ನಿಮ್ಮನ್ನು ಅವರು ಬೆಳೆಸಿರ್ತಾರೆ. ನಿಮಗೆ ಕೆಟ್ಟದ್ದಂದರೆ ಗೊತ್ತಿರೋದಿಲ್ಲ, ಕೆಟ್ಟವ್ರಂದರೆ ಗೊತ್ತಿರೋದಿಲ್ಲ. ಕೆಟ್ಟವ್ರ ಹತ್ರ ಎಂಥ ಕುತಂತ್ರ, ಕುಚೋದ್ಯ, ಕುಯುಕ್ತಿ, ಶಕುನ, ಅಪಶಕುನ, ದಾರಿದ್ರ್ಯ, ದುರ್ಬುದ್ಧಿ, ದುಶ್ಚಟಗಳು ಏನೇನಿದೆ ಅವ್ರ ಹತ್ರ, ಕೆಟ್ಟ ಬುದ್ಧಿಗಳು, ಅದ್ಯಾವುದೂ ನಿಮಗೆ ಪರಿಚಯ ಇರೋದಿಲ್ಲ. ಯಾಕಂದರೆ ನೀವು ಅವ್ರ ಜೊತೆ ಸೇರಿರೋದಿಲ್ಲ. ಆದ್ದರಿಂದ ನೀವು ಅಣ್ಣ ತಮ್ಮ ಅಕ್ಕ ತಂಗಿ ಯಾರ ಜೊತೇಲಿರ್ತಾರೆ ಅವ್ರ ಜೊತೆಲೇ ಬೆಳೆದಿರ್ತೀರ. ನಿಮ್ಮ ಮನೆಯಲ್ಲಿ ಭಾಳ ಸ್ಟ್ರಿಕ್ಟಾಗಿ ಶಿಸ್ತಿನಿಂದ ಬೆಳೆಸಿರ್ತಾರೆ. ನೀವು ಓದಿರಿ ಓದ್ದೇರಿ, ಸ್ಕೂಲ್ಗೆ ಹೋಗಿರಿ ಹೋಗ್ದೇರಿ, ನೀವೆಲ್ಲ ಬೆಳೆಸಿರ್ತಾರೆ. ನೀವು ಬಡವರಾಗಿರಿ ಶ್ರೀಮಂತರಾಗಿರಿ, ನೀವು ಹಿಂದೂ ಆಗಿರಿ ಕ್ರಿಶ್ಚಿಯನ್ ಆಗಿರಿ ಮುಸ್ಲಿಮ್ರಾಗಿರಿ, ಬೌದ್ಧ ಜೈನ ಸಿಖ್ರಾಗಿರಿ ಅಥವಾ ಪಾರ್ಸಿ ಧರ್ಮದವರು ಅಥವಾ ಶಿಂಟೋನಿಸಮ್ ಕಾನ್ಫ್ಯೂಷಸ್ ಯಾವುದೋ ಒಂದು ಧರ್ಮದವ್ರು ಆಗಿರಿ, ನೀವು ಯಾವುದೇ ದೇಶದವರಾಗಿರಿ, ಈ ಭೂಮಿ ಮೇಲೆ ಇರೋರಾಗಿರಿ ಅಥವಾ ಯಾವುದೋ ಲೋಕದಲ್ಲಿರೋರಾಗಿರಿ, ಒಟ್ಟಿನಲ್ಲಿ ನಿಮ್ಮನ್ನು ನಿಮ್ಮ ಪೇರೆಂಟ್ಸು ಅಂದರೆ ಪೋಷಕರು, ತಂದೆ ತಾಯಿ ಯಾರೋ ನಿಮ್ಮ ಮನೆಯಲ್ಲಿ ಇರ್ತಾರೆ, ಬಂಧುಗಳು, ತಾತ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅಣ್ಣ ಅತ್ತಿಗೆ ಯಾರೋ ಒಬ್ರು ಇರ್ತಾರೆ, ನಿಮ್ಮನ್ನು ಬೆಳೆಸಿರ್ತಾರೆ ಬಹಳ ಶಿಸ್ತಿನಿಂದ ಒಳ್ಳೆ ಥರ. ನೀವು ಒಳ್ಳೆಯವರಾಗೇ ಬೆಳೆದಿರ್ತೀರ. ಆದರೆ ನಿಮ್ಮಲ್ಲಿ ಒಂದೇ ಒಂದಿರುತ್ತೆ, ಏನಪ್ಪ ಅಂದರೆ ವೀಕ್ನೆಸ್ ಒಂದಿರುತ್ತೆ, ಭಯ, ಹೆದರಿಕೆ, ಎದರು ಪುಕ್ಕಲತನ. ಏನು ಹೇಳಿದೆ? ಎದರು ಪುಕ್ಕಲತನ. ನೀವು ಬಡವರಾಗಿರಿ ಶ್ರೀಮಂತರಾಗಿರಿ, ವಿದ್ಯಾವಂತರಾಗಿರಿ ಅವಿದ್ಯಾವಂತರಾಗಿರಿ, ಯಾವುದಾದ್ರೂ ಕೆಲಸಕ್ಕೆ ಸೇರಿದ್ರಾ, ಯಾವುದಾದ್ರೂ ಕೆಲಸ ಮಾಡ್ತಾಯಿದ್ರಾ, ಅದು ಯಾವುದೋ ಡ್ರೈವರ್ ಕೆಲಸ ಇರ್ಬೋದು. ಡ್ರೈವರ್ ಅಂದರೆ ಆಟೋ ಇರ್ಬೋದು, ಕಾರ್ ಇರ್ಬೋದು, lorry, bus, helicopter, plane, rocket ಯಾವುದೇ ಇರ್ಬೋದು. ನೀವು ಡ್ರೈವರ್ ಆಗಿದ್ದೀರಾ, ಎದುರು ಪುಕ್ಲು, ಎದುರು ಪುಕ್ಲು, ಭಯ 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 ಭಯ. ಹಾಗೆ ಯಾವುದೋ ಒಂದು ಇಂಟ್ರ್ಗೆ ಹೋಗ್ತೀರಾ, ಕಷ್ಟಪಟ್ಟು ಓದಿರ್ತೀರ, ಕಷ್ಟಪಟ್ಟು ಓದಿ ಈ ಎಕ್ಸಾಮ್ನಲ್ಲಿ ಬರೆಯೋವಾಗ ಎಲ್ಲ ಹೆದರ್ಕೊಂಡು ಹೆದರ್ಕೊಂಡು ಹೆದರ್ಪುಕ್ಲಾಗಿ ತಪ್ಪುಗಳು ತಪ್ಪುಗಳು ಬರೆದ್ಬಿಟ್ಟು ಬಂದಿರ್ತೀರ ಮನೆಗೆ. ಲಾಸ್ಟಿಗೆ ಹಾಗೆ ಹೆದರ್ಕೊಂಡು ಬರೆದ್ರೂ ಕೂಡ ಪಾಸ್ ಆಗಿರ್ತೀರ ನೀವು, ಸಾಮಾನ್ಯವಾಗಿ ಫೈಲ್ ಆಗಲ್ಲ. ಆದರೆ ಏನೋ ಜಸ್ಟ್ ಪಾಸು ಸೆಕೆಂಡ್ ಕ್ಲಾಸು ಬಂದಿರುತ್ತೆ. ಅದನ್ನ ನೋಡಿ ನೀವು ಗೊಳೋ ಅಂತ ಕಣ್ಣೀರು ಹಾಕ್ತಿದ್ದೀರ, ಅಳ್ಕೊತೀರ, ಊಟನೇ ಮಾಡಲ್ಲ 2-3 ದಿನ, ಯಾರ ಹತ್ರ ಮಾತಾಡಲ್ಲ, ರೂಮ್ನಲ್ಲಿ ಸೇರ್ಕೊಂಡು ಬಾಗಿಲು ಹಾಕ್ಕೊಂಡು ಅಳ್ಕೊತೀರ. ಯಾಕೆಂದರೆ ಮಾರ್ಕ್ಸ್ ಕಮ್ಮಿ ಬಂದಿದೆ, ನಾನು ತುಂಬ ಕಷ್ಟಪಟ್ಟು ಓದಿದ್ದೀನಿ, ನಾನು ತುಂಬ ಒಳ್ಳೆಯ ವ್ಯಕ್ತಿ, ಇಷ್ಟೆಲ್ಲ ಕಷ್ಟಪಟ್ಟು ಓದಿ ನಾನು ಒಳ್ಳೆಯವರಾಗಿದ್ದು ಮಾರ್ಕ್ಸ್ ಕಮ್ಮಿ ಬಂದಿದ್ದೆಲ್ಲ ಅಂದ್ಬಿಟ್ಟು ನಿಮಗೆ ಫೀಲ್ ಆಗುತ್ತೆ, ತುಂಬ ನೋವಾಗುತ್ತೆ ಅಲ್ವಾ? ನೀವು ಏನು ಮೊದಲು ಒಂದು ಗೆಸ್ ಮಾಡಿದಿರಿ, ಏನು ಟಾರ್ಗೆಟ್ ಇಟ್ಕೊಂಡಿದ್ದೀರಿ, ಫಲಿತಾಂಶ ಹೆಚ್ಚಾಗಿ ಬರುತ್ತೆ, ಹೆಚ್ಚಾಗಿ ಫಸ್ಟ್ ಕ್ಲಾಸೋ ರ್ಯಾಂಕೋ, ಫಸ್ಟ್ ರ್ಯಾಂಕೋ ಸೆಕೆಂಡ್ ರ್ಯಾಂಕೋ ಯಾವುದೋ ಒಂದು ಇಷ್ಟನೇ ರ್ಯಾಂಕ್ ಅಷ್ಟನೇ ರ್ಯಾಂಕ್ ಅಂತ ಬರುತ್ತೆ ಅಂತ ಅಂದ್ಕೊಂಡಿರ್ತೀರಿ. ಒಂದು ನಿಮ್ಮದೇ ಆದ ಒಂದು ಆಸೆ, ಆಕಾಂಕ್ಷೆ, ಉದ್ದೇಶ, ಗುರಿ ಇರುತ್ತೆ. ಅದು ಫೈಲರ್ ಆದಾಗ ನಿಮ್ಮ ಮನಸ್ಸಿಗೆ ತುಂಬ ನೋವಾಗುತ್ತೆ. ಕಷ್ಟಪಟ್ಟು ಓದಿರ್ತೀರ, ಎಲ್ಲ ಮಾಡಿರ್ತೀರ, ಲಾಸ್ಟಿಗೆ ಎಕ್ಸಾಮ್ ಬರೆಯೋವಾಗ ಭಯ ಬಿದ್ದುಕೊಂಡು ಹೆದರ್ಕೊಂಡು ಹೆದರ್ಬುಕ್ಲಾಗಿ ನಿಮ್ಮ ಮನಸ್ಸನ್ನು ಅಸ್ಥಿರ ಮಾಡಿಕೊಂಡು ಗೊಂದಲ ಸೃಷ್ಟಿ ಮಾಡಿಕೊಂಡು ಏನೋ ಮಾಡೋಕ್ಕೋಗಿ, ಏನೋ ಬರೆಯೋಕ್ಕೋಗಿ, ಏನೋ ಅಲ್ಲಿ ಇದು ಮಾಡೋಕ್ಕೋಗಿ ಏನೋ ಮಾಡಿ ಬಂದಿರ್ತೀರ ಮನೆಗೆ. ಈಗ ರಿಸಲ್ಟ್ ಬಂದಾಗ ಫಲಿತಾಂಶ ಅದೇ ಬರುತ್ತಪ್ಪ, ಇಲ್ಲೆಲ್ಲಿ ಬರುತ್ತೆ? ನೋಡಿದ್ರಾ, ನೀವು ಒಳ್ಳೆಯವರು, ಸಂಸ್ಕಾರವಂತರು, ಕಷ್ಟಪಟ್ಟು ಓದಿದ್ರ, ನಿಷ್ಠೆಯಿಂದ ಓದಿದ್ರ, ಶ್ರದ್ಧೆಯಿಂದ ಓದಿದ್ರ, ಹಗಲು ರಾತ್ರಿ ನಿದ್ರೆ ಕೆಟ್ಟು ಅದೇ ಧ್ಯಾನದಲ್ಲಿ ಕೂತಿದ್ದೀರ, ಎಲ್ಲ ಮಾಡಿದಿರ. ಎಕ್ಸಾಮ್ ಬರೋದು ಎಷ್ಟೊತ್ತು? ಅಲ್ಲಿ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಅವರ್ ಒಂದು ಸಬ್ಜೆಕ್ಟ್ ಅಷ್ಟೇ ಅಲ್ವಾ? ಅಲ್ಲಿ ನೀವು ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು, ಭಾವನೆಗಳನ್ನು ಸ್ಥಿರವಾಗಿಟ್ಕೊಂಡು, ಯಾರಿಗೂ ಯಾವುದಕ್ಕೂ ಹೆದರದೆ ಬರಿಬೇಕಾಯಿತು. ನೀವೇನು ತಪ್ಪು ಮಾಡಿದಿರಾ, ಪಾಪ ಮಾಡಿದಿರಾ, ಕಾಪಿ ಹೊಡಿತಾ ಇದ್ದೀರಾ, ಮೋಸ ಮಾಡ್ತಾಯಿದ್ದೀರಾ, ಕೆಟ್ಟವರಾ, ಏನೂ ಇಲ್ಲ. ಆದರೆ ಅಲ್ಲಿ ಬರೆದಿದ್ದು ನೋಡಿದ್ರೆ ತಪ್ಪು ತಪ್ಪು, ಏನೂ ತಲೆಗೆ ಹೊಳಿಲಿಲ್ಲ. ಆವಾಗ ನಿಮಗೆ ಯಾಕೆ ಅಸ್ಥಿರ ಆಯಿತು ಮೈಂಡು, ಭಯ ಉಟ್ಕೊಳ್ತು, ಹೆದರಿಕೆ ಆಯಿತು. ನೋಡ್ರಿ, ಇಲ್ಲಿ ಒಳ್ಳೆಯವರಾದರೆ ಸಾಲದು, ಭಯ ಇರಬಾರ್ದು. ಯಾಕ್ರೀ ಭಯ ಪಡಬೇಕು? ನೀವು ಒಳ್ಳೆಯವರು, ಸಂಸ್ಕಾರವಂತರು, ಯಾಕ್ರೀ ಹೆದರ್ಕೋಬೇಕು, ಯಾಕ್ರೀ ಬೆದರಬೇಕು ಅಲ್ವಾ? ಹಾಂ, ಹೌದಲ್ವಾ ಹೇಳಿ? ಇದು ಎಕ್ಸಾಮ್ ಬರೆಯೋರ್ ಕತೆ. ಕೆಲವರು ಕಮ್ಮಿ ಬಂದರೆ ಮಾರ್ಕ್ಸ್ ಆತ್ಮಹತ್ಯೆನೇ ಮಾಡ್ಕೊಬಿಡ್ತಾರೆ, ಸೂಸೈಡ್ ಮಾಡ್ಕೊಬಿಡ್ತಾರೆ ರೀ ಕೆಲವರು. ದಯವಿಟ್ಟು ಹಾಗೆ ಮಾಡ್ಕೊಬೇಡ್ರಿ. ಕಮ್ಮಿ ಬಂದರೆ ಬರಲಿ ಬಿಡ್ರಿ, ನೀವು ಒಳ್ಳೆಯವರಾಗಿದ್ದರೆ ಯಾಕ್ರಿ ಆತ್ಮಹತ್ಯೆಗೆಲ್ಲ ಟ್ರೈ ಮಾಡ್ತೀರಾ? ದಯವಿಟ್ಟು ಮಾಡ್ಕೊಬೇಡ್ರಿ, ತಪ್ಪು ರೀ. ಮತ್ತೆ ಟ್ರೈ ಮಾಡಿರಿ, ತಪ್ಪೇನಿದೆ? ಓಕೆ, ಇದು ಓದೋ ಮಕ್ಕಳದ್ದಾಯಿತು. ಎಲ್ಲೋ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾರೆ, ಇಂಟ್ರ್ಯೂಗೆ ಹೋಗ್ತಾರೆ, ಎಲ್ಲ ಪ್ರಿಪೇರ್ ಆಗಿ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಸರಿಯಾದ ಉತ್ತರ ಕೊಡಲ್ಲ ಇವರು. ಅಲ್ಲಿ ಇಂಟ್ರ್ಯೂ ಮಾಡ್ತಾರಲ್ಲ, ಒಂದು 3 ಜನ 4 ಜನ ಕೂತ್ಕೊಂಡಿರ್ತಾರೆ. ಅಲ್ಲಿ ಹೋದ ತಕ್ಷಣ ಇನ್ನೇನು ಆ ಆಫೀಸಲ್ಲಿ ಕಾಲು ಇಟ್ಟ ತಕ್ಷಣವೇ ಹೆದರ್ಕೊಬಿಡ್ತಾರೆ. ಇವ್ರ ತಲೆಯಲ್ಲಿದ್ದೆಲ್ಲ ಮರ್ತೋಗ್ಬಿಡುತ್ತೆ, ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಸೇರ್ಕೊಬಿಡುತ್ತೆ.
ಇವ್ರು ಏನೆಲ್ಲ ಇಲ್ಲಿಂದ ಪ್ರಿಪೇರ್ ಆಗಿ ಹೋಗ್ತಾರೆ, ಅಲ್ಲಿ ಯಾವುದೋ ಒಂದು ಆಫೀಸಲ್ಲಿ ಇಂಟರ್ವ್ಯೂ ಮಾಡ್ತಾರಪ್ಪ. ಆ ಆಫೀಸ್ ನೋಡಿದ ತಕ್ಷಣವೇ ಇವ್ರಿಗೆ ಹೆದರ್ಪಕ್ಲಾಗಿರ್ತದೆ. ಹೋಗ್ರಿ, ಹೆದರ್ಪಕ್ಲಾಗಿ ಭಯ ಉಟ್ಕೊಂಡು ಏನೆಲ್ಲ ಈ ಸಮುದ್ರದಲ್ಲಿ ಅಲೆಗಳು ಸುನಾಮಿ ಆಗುತ್ತಲ್ಲ ಆ ಥರ ಗಡಗಡ ಅಂತ, ಭೂಕಂಪ ಆಗುತ್ತಲ್ಲ ಆ ಥರ ಗಡಗಡ ಅಂತ, ಅಗ್ನಿಪರ್ವತಗಳು ಸಿಡಿತಲ್ಲ ಆ ಥರ ಇವ್ರ ಮೈಂಡಲ್ಲಿ, ಹೃದಯದಲ್ಲಿ ಎಲ್ಲ ಶರೀರದಲ್ಲಿ ಆಗ್ಬಿಡುತ್ತೆ. ಅಲ್ಲ, ಒಳ್ಳೆ ಸ್ಟೂಡೆಂಟು, ಒಳ್ಳೆ ವ್ಯಕ್ತಿ, ಎಲ್ಲ ಪ್ರಿಪೇರ್ ಆಗಿ ಅಲ್ಲಿ ಹೋಗ್ಬಿಟ್ಟು ಭಯ ಬಿದ್ದುಬಿಟ್ರೆ ಇರೋದೆಲ್ಲ ಮರ್ತೋಗ್ತಾರೆ. ಅಲ್ಲಿ ಹತ್ರ ಹೋಗಿ ಕೂತ್ಕೊಳ್ಳೋಷ್ಟೇ, ಇನ್ನೂ ಹೋಗಿ ಒಳಗಡೆ ಹೋಗಿ ಕೂತ್ಕೊಳ್ಳೋಷ್ಟೊತ್ತಿಗೆ ಇನ್ನೂ ಭಯಾನಕ. ಅವ್ರು ನೋಡೋಷ್ಟೊತ್ತಿಗೆ ಮುಂದ್ಗಡೆ ಯಾರೋ ಒಂದು ಇಬ್ಬರು ಮೂವರು ಇರ್ತಾರೆ, ಇಲ್ಲ ಐದು ಜನನೂ ಇರ್ತಾರೆ. ಅವ್ರು ಕೇಳೋ ಒಂದೊಂದು ಕ್ವಶನ್ನು ಹೆಂಗಿರುತ್ತಂದರೆ ಪ್ರತಿ ಸೆಕೆಂಡ್ ಒಬ್ಬೊಬ್ರು ಕೇಳ್ತಾರೆ. ಈ ಕಡೆ ಒಬ್ಬ ಏನೋ ಕೇಳ್ತಾನೆ, ಅವ್ರಿಗೆ ಆನ್ಸರ್ ಮಾಡೋದೇ ತಡ, ಇನ್ನೊಬ್ಬ ಆ ಕಡೆ ಕೇಳ್ತಾರೆ, ಅವ್ನಿಗೆ ಆನ್ಸರ್ ಮಾಡೋದು ತಡ, ಈ ಕಡೆ ಪಟ್ಟ ಅಂತ ಕೇಳ್ತಾರೆ. ಒಂದು ಸೆಕೆಂಡ್ ಕೂಡ ಅವ್ರು ಟೈಮ್ ಕೊಡಲ್ಲ ನಮಗೆ ಯೋಚನೆ ಮಾಡೋಕ್ಕೆ, ಆಲೋಚನೆ ಮಾಡೋಕ್ಕೆ ಟೈಮ್ ಕೊಡಲ್ಲ. ಆ ಥರ ಇಂಟ್ರ್ಯೂ ಮಾಡ್ತಾರೆ. ಅಲ್ಲಿ ಗಡಿಬಿಡಿನಲ್ಲಿ ಇವರು ಭಯ ಆಗಿ ಕೈ ಕಾಲು ನಡುಗ್ತಾ ಇರ್ತದೆ, ಎಲ್ಲ BP ಬೆವರು ಸುರಿತಾ ಇರುತ್ತೆ, ಎಲ್ಲಿದ್ದೀನೋ ಅಂತ ಗೊತ್ತಿರಲ್ಲ ಅವ್ರಿಗೆ. ಈಗ ನಾನು ಈ ಆಫೀಸಲ್ಲಿದ್ದೀನೋ, ಮನೆಯಲ್ಲಿದ್ದೀನೋ, ಯಾವ ಲೋಕದಲ್ಲಿದ್ದೀನೋ ಅಂತ ಗೊತ್ತಿಲ್ಲ. ಆ ಭಯ ಆಗ್ಬಿಟ್ಟು ಇವ್ರು ಏನು ಹೇಳ್ತಾರೋ ಅವ್ರೇನು ಕೇಳ್ತಾರೋ ಆ ದೇವ್ರಿಗೆ ಗೊತ್ತು. ಲಾಸ್ಟ್ಗೆ ಆನ್ಸರ್ ಮಾಡಿ ಹೆಂಗೋ ಮನೆಗೆ ಬರ್ತಾರೆ. ಮನೆಗೆ ಬಂದು ಉಸ್ ಅಂತ ಮಲ್ಕೊಬಿಡ್ತಾರೆ, ಇಲ್ಲ ಎಲ್ಲರ ಕಡೆ ಮೂಲೆಯಲ್ಲಿ ಕೂತ್ಕೊಬಿಡ್ತಾರೆ ಭಯಭೀತರಾಗಿ. ಆಮೇಲೆ ನೋಡ್ರಿ ಇಂಟ್ರ್ಯೂ ಎಲ್ಲ ಆಯ್ತಲ್ಲ, ಬಂದಿರ್ತಾರೆ. ಮನೆಯಲ್ಲೆಲ್ಲ ಇರೋರು ಕೇಳ್ತಾರೆ, ಏನು ಮಾಡಿದೆ, ಏನಾಯಿತು ಇಂಟ್ರ್ಯೂ, ಏನಾಯಿತು ಕೆಲಸ ಅಂತ. ಇವ್ರು ಏನು ಹೇಳೋದು, ಅಯ್ಯೋ ನಾನು ಅಲ್ಲಿ ಹೋದೆ, ನಾನು ಅಂದ್ಕೊಂಡದ್ದೇ ಒಂದಾದರೆ ಅಲ್ಲಿ ಹೋದ್ಮೇಲೆ ಇನ್ನೊಂದಾಯಿತು, ಎಲ್ಲ ಪ್ರಿಪೇರಾಗಿ ಹೋಗಿದ್ದೆ, ಅವ್ರು ಕೇಳಿದ ಕ್ವಶನೆಲ್ಲ ನನಗೆ ನೆನಪಿತ್ತು, ಎಲ್ಲ ಗೊತ್ತಿತ್ತು ನನಗೆ, ಆದರೆ ಅಲ್ಲಿ ಯಾಕೋ ಒಳ್ಳೆಲೆ ಎಲ್ಲ ಒಂದು ಆನ್ಸರ್ ಮಾಡೋಕ್ಕೂ ನನ್ನಿಂದ ಆಗಲಿಲ್ಲ. ಅವ್ರು ಆ ಥರ ಅಲ್ಲಿ ಹೋಗಿದ ತಕ್ಷಣ ನನಗೆ ಭಯ ಆಗೋಯ್ತು, ಭಯ ಆಗೋಯ್ತು, ಹೆದರಿಕೆ ಆಗೋಯ್ತು ಅಂತ ಹೇಳ್ಕೊಂಡು ಕೂತ್ಕೊಳ್ತಾರೆ. ಕೆಲವ್ರು ಅಳ್ಕೊಬಿಡ್ತಾರೆ, ಕೆಲವ್ರು ಒಂದಿನ ಎರಡು ದಿನ ಊಟನೇ ಮಾಡಲ್ಲ. ಈ ಥರ ಪರಿಸ್ಥಿತಿಗಳಾಗುತ್ತೆ. ಇದೇ ರೀತಿ ಹೋದ ಕಡೆ ಎಲ್ಲ ಇವ್ರದ್ದು ಇಂಟರ್ವ್ಯೂನಲ್ಲಿ ಫೈಲ್ ಆಗ್ತಾರೆ, ಎಕ್ಸಾಮ್ ಬರೆಯೋರು ಪ್ರತಿ ಸಾರಿ ಫೈಲರ್ ಆಗ್ತಾರೆ, ಇಲ್ಲಾಂದರೆ ಕಮ್ಮಿನಲ್ಲಿ ಮಾರ್ಕ್ಸ್ ತೆಗಿತಾರೆ. ಯಾಕೆ ಎದುರು ಪುಕ್ಲ, ಯಾಕೆ ಬೆದರು, ಭಯ, ಅಸ್ಥಿರತೆ, ಮನಸ್ಸು ಅಸ್ಥಿರತೆ. ಈ ಮನಸ್ಸಿಗೆ ಕಾರಣ ಏನಪ್ಪ? ಈ ಮನಸ್ಸಿನ ದೇವ್ರು ಯಾರಪ್ಪ? ನಾನು ಮೊದಲೇ ಹೇಳಿದ್ದೀನಿ ಚಂದ್ರ ಭಗವಾನ ಅಂತ, ಗೊತ್ತಾಯ್ತಲ್ಲ? ನೋಡಿ ಇವರೇ, ಎದುರು ಪುಕ್ಲ ಬೇಡ, ನೀವು ಒಳ್ಳೆಯವ್ರು ಇವರೇ, ಯಾಕ್ರಿ ಎದುರ್ಕೊಳ್ತೀರಿ ಇಷ್ಟೆಲ್ಲ ಕಷ್ಟಪಟ್ಟು ಪ್ರಪಂಚದಲ್ಲಿ? ರೀ ಮೂರು ಬಿಟ್ಟವ್ರು ರೀ, ಮಾನ ಮರ್ಯಾದೆ ಇನ್ನೊಂದು ಕುಲ ಗೋತ್ರ ಎಲ್ಲ ಬಿಟ್ಬಿಟ್ಟಿರ್ತಾರಲ್ಲ ಬೇರೆಯವರು, ಅಯೋಗ್ಯರು, ಅಯ್ಯೋ ಮೂರ್ಖರು, ಅವ್ರಿ ಹೆದರ್ಕೋಬೇಕು. ನೋಡ್ರಿ, ಆ ಮೂರ್ಖರಿಗೆ ಹೆದರಿಕೆ ಇರಲ್ಲ. ಸ್ಕೂಲಲ್ಲಿ ಕಾಪಿ ಹೊಡಿತಾರೆ, ಕಾಪಿ ಹೊಡಿತಾರೆ ರೀ ಸ್ಕೂಲಲ್ಲಿ. ಇಲ್ಲೆಲ್ಲ ಸ್ವಂತ ಬರೆಯೋ ಶಕ್ತಿ ಅವ್ರಿಗಿರಲ್ಲ. ದುಡ್ಡು ಕೊಟ್ಟು ಪೇಪರ್ ಮೊದಲೇ ಕ್ವಶನ್ ಪೇಪರ್ ತೊಗೊಬಿಟ್ಟಿರ್ತಾರೆ, ದುಡ್ಡು ಕೊಟ್ಟು ಎಲ್ಲ ನೋಡ್ಕೊಬಿಟ್ಟು ಆಮೇಲೆ ಬಂದು ಎಕ್ಸಾಮಲ್ಲಿ ಬರೀತಾರೆ, ಹಾಗೆ ಪಾಸ್ ಆಗ್ತಾರೆ ಕೆಟ್ಟವರು. ಮತ್ತು ಎಲ್ಲಂದ್ರೆ ಅಲ್ಲಿ ಜಗಳಗಳು ಕೇಳ್ತಾರೆ ರೀ, ಯಾರ ಮೇಲಾದ್ರೆ ಅವ್ರು ಫೈಟ್ ಮಾಡ್ತಾರೆ ರೀ ಕೆಟ್ಟವರು. ಅವ್ರ ಕಾಲಿಟ್ಟು ಕಡೆಲ್ಲ ಜಗಳಲೇ, ಅವ್ರ ಕಾಲಿಟ್ಟು ಕಡೆಲ್ಲ ಕುತಂತ್ರಗಳೇ, ಅವ್ರ ಕಾಲಿಟ್ಟು ಕಡೆಲ್ಲ ಕುಚೋದ್ಯಗಳೇ. ಮೂರು ಬಿಟ್ಟವ್ರಿ ಅವರು. ಮಾನ ಮರ್ಯಾದೆ ಕುಲ ಗೋತ್ರ ಏನೂ ಇಲ್ಲ ರೀ, ಕಾಮನ್ ಸೆನ್ಸ್ ಇಲ್ಲ ಅವ್ರ ತಲೆಯಲ್ಲಿ, ಬರೀ ಜೇಡು ಮಣ್ಣು ಇರುತ್ತೆ ರೀ.
ಜೇಡು ಮಣ್ಣು ಇರ್ತಾರೆ, ಸಗಣಿ ಇರ್ತಾರೆ, ಹುಳ ಇರ್ತಾರೆ. ಅವ್ರಿಗೆ ಯಾವುದೋ ಕಾಲದಲ್ಲಿ ಹುಚ್ಚನಾಗಿ ಕಚ್ಚಿರ್ತಾರೆ, ಅವ್ರಿಗೆ ಅಷ್ಟು ಭಯಾನಕವಾಗಿರ್ತಾರೆ ಅಲ್ಲನ್ರಿ? ಹಾಂ, ಅಂಥವರು ಹೆದರ್ಕೊಳ್ಳಲ್ಲ ಅಂದಮೇಲೆ ನೀವು ಒಳ್ಳೆಯವ್ರಿ, ಯಾಕ್ರೆ ಹೆದರ್ಕೋಬೇಕು? ನೀವು ಯಾಕ್ರೆ ಆತ್ಮಹತ್ಯೆ ಮಾಡ್ಕೋಬೇಕು? ಆ ಅಯೋಗ್ಯರು ದುಷ್ಟರು ಆತ್ಮಹತ್ಯೆ ಮಾಡ್ಕೊಬೇಡ್ರಿ, ಅವ್ರು ಸಾಯ್ಬೇಕ್ರಿ. ನೀವು ಯಾಕ್ರೆ ಸಾಯಬೇಕು? ನೀವು ಯಾಕ್ರೆ ಊಟ ಬಿಡಬೇಕು? ನೀವು ಯಾಕ್ರೆ ಕಣ್ಣೀರು ಹಾಕಬೇಕು? ಕಣ್ಣಲ್ಲಿ ನೀರು ಹಾಕಬೇಕು? ಭಯ ಪಡಬೇಡ್ರಿ, ಪ್ರಯತ್ನ ಪಡ್ರಿ, ಪ್ರಯತ್ನ ಪಡ್ರಿ, ಪ್ರಯತ್ನ ಪಡ್ರಿ. ಗೊತ್ತಾಯ್ತಾ? ಒಂದೆಲ್ಲ ಖಂಡಿತ ನೀವು ಸಕ್ಸಸ್ ಆಗ್ತೀರಿ, ಯಾವುದೇ ಡೌಟ್ ಇಲ್ಲ. ಇವರೇ ನಿಜ ಹೇಳ್ತೀರಿ, ಯಾವುದೇ ಡೌಟ್ ಇಲ್ಲ. ನೀವು ಸಕ್ಸಸ್ ಆಗ್ತೀರಾ, ನೀವು ಮುಟ್ಟಬೇಕಾದ ಗುರಿಯಲ್ಲಿ ಹುಡ್ತೀರಾ. ಧೈರ್ಯ ತಂದ್ಕೊಳ್ಳಿ, ಧೈರ್ಯ ತಂದ್ಕೊಳ್ಳಿ, ಧೈರ್ಯ ತಂದ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಪ್ರಯತ್ನ ಪಡಿ. ನೋಡ್ರಿ, ನಿಮಗೆ ಧೈರ್ಯ ಬರ್ಬೇಕಂದ್ರೆ ಒಳ್ಳೆ ಒಳ್ಳೆ ಪುಸ್ತಕಗಳು ಓದಿ. ದೆವ್ವಗಳ ಸಿನಿಮಾ, ಭೂತಗಳ ಸಿನಿಮಾ, ಪ್ರೇತಗಳ ಸಿನಿಮಾ ಇಂಥವೆಲ್ಲ ನೋಡಬೇಡಿ, ಒಂದನೇದು. ಎರಡನೇದು, ಒಳ್ಳೆ ಯಾರೋ ಗುರುಗಳಿರ್ತಾರೆ, ದೊಡ್ಡವ್ರು ಇರ್ತಾರೆ, ಅವ್ರು ಹೇಳೋಂಥ ಕೆಲವು ವಾಕ್ಯಗಳು, ಅವ್ರದ್ದು ಪ್ರೋಗ್ರಾಮ್ಗಳು ನೋಡಿ. ಅರ್ಥ ಆಯ್ತಾ? ನಮ್ಮದೊಂದು 10 ವಿಡಿಯೋ ನೋಡಿ, ಎಷ್ಟು 10 ವಿಡಿಯೋ ನೋಡಿ ಈ ಚಾನಲಲ್ಲಿ ನೀವು ಒಳ್ಳೆ ಪ್ರಿಪೇರ್ ಆಗಿಬಿಡ್ತೀರ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ನೀವು ಪ್ರಿಪೇರ್ ಆಗಿಲ್ಲ ಅಂದ್ರೆ ಮತ್ತೆ ನನ್ನ ಕಾಮೆಂಟ್ ಮಾಡಿ, ನನ್ನ ನಂಬರ್ ಕೊಡ್ತೀನಿ, ಕಾಲ್ ಮಾಡಿ, ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ. ಅದು ಬಿಟ್ಟು ಒಳ್ಳೆಯವರಾಗಿದ್ದೀರಾ, ಕಷ್ಟಪಟ್ಟು ಓದಿದ್ರಾ, ನಿಷ್ಠಾವಂತರಾಗಿದ್ದೀರಾ, ಮತ್ತೆ ಯಾಕ್ರಿ ಹೆದರ್ಕೊಳ್ತೀರಾ? ಅಯ್ಯೋ, ಯಾಕ್ರಿ ನಿಮ್ಮ ಲೈಫ್ನ ವೇಸ್ಟ್ ಮಾಡ್ಕೊತೀರಾ? ಅಷ್ಟು ಕಷ್ಟಪಟ್ಟು ಓದಿ, ಅಷ್ಟು ಕಷ್ಟಪಟ್ಟು ಎಷ್ಟೋ ವರ್ಷಗಳಿಂದ ಪ್ರಯತ್ನಪಟ್ಟು ಇಲ್ಲಿ ಹಿಂಗೆ ಆಗ್ಬಿಟ್ರಿಂಗ್ರಿ. ಆ ರನ್ನಿಂಗ್ ರೇಸಲ್ಲಿ ನೋಡ್ರಿ, ಅಲ್ಲಿ ಕೂಡ ತಪ್ಪುಗಳು ಮಾಡಿಬಿಡ್ತಾರೆ ರನ್ನಿಂಗ್ ರೇಸಲ್ಲಿ ಹೆದರ್ಕೊಂಡು. ಆ ಕಬಡ್ಡಿ ಪ್ಲೇಯರ್ಗಳು ನೋಡ್ರಿ, ಅವರು ತಪ್ಪು ಮಾಡಿಬಿಡ್ತಾರೆ. ಸ್ವಿಮ್ಮಿಂಗ್ ಪ್ಲೇಯರ್ ನೋಡ್ರಿ, ಅವರು ಕೂಡ ತಪ್ಪು ಮಾಡಿಬಿಡ್ತಾರೆ. ವಾಲಿಬಾಲ್ ಪ್ಲೇಯರ್ಸು, ಕುಸ್ತಿ ಪಟುಗಳು, ಬ್ಯಾಡ್ಮಿಂಟನ್ನು, ಟೆನ್ನಿಸ್ಸು, ಕ್ರಿಕೆಟು, ಇವರೆಲ್ಲ ನೀವೆಲ್ಲೇ ಹೋಗಿ ಯಾವುದೇ ಒಂದು ಸ್ಪರ್ಧೆಗೆ, ಸ್ಪರ್ಧಾತ್ಮಕ ಪರೀಕ್ಷೆ ಅಂತಾರೆ ಅಲ್ವಾ, ಇಂಟ್ರ್ಯೂಗೆ ಅಥವಾ ಪರೀಕ್ಷೆಗಳಿಗೆ ಅಥವಾ ಗೇಮ್ಗಳಿಗೆ ನೀವೆಲ್ಲಾದರೂ ಹೆದರ್ಕೊಬಿಟ್ರೆ ಏನಾಗ್ತಾರೆ? ಸೈಕಲ್ ಓಡ್ಸೋಕೆ ಬರಲ್ಲಲ್ರಿ, ಹೆದರ್ಕೊಳ್ತೀರಲ್ರಿ ಕೆಲವರು. ಸೈಕಲ್ ಮೇಲೆ ಕೂತ್ಕೊಂಡ್ರೆ ಹೆದರ್ಕೊಳ್ತೀರ, ಟಕ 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 ಅಂತ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೋಗಿ ಎಲ್ಲ ಹಳ್ಳದಲ್ಲಿ ಬೀಳ್ತೀರಲ್ರಿ. ಹಾಂ, ಟೂ ವೀಲರ್ ಓಡ್ಸೋಕೆ ಹೆದರ್ಕೊಳ್ತೀರಲ್ರಿ, ಆಟೋ ಓಡ್ಸೋಕೆ ಹೆದರ್ಕೊಳ್ತೀರಲ್ರಿ, ಕಾರ್ ಓಡ್ಸೋಕೆ ಹೆದರ್ಕೊಳ್ತೀರಲ್ರಿ. ಹಾಂ ರೀ, ಎಂತೆಂಥವರು ಹೆಂಗಂಗೆ ಆಗ್ಬಿಟ್ಟಿದ್ದಾರೆ ಈ ಪ್ರಪಂಚದಲ್ಲಿ ಗೊತ್ತೇನ್ರಿ? ಹಾಂ ಅಲ್ವಾ? ಹೆದರ್ಕೊಬೇಡ್ರಿ. ಸ್ಟಾರ್ಟಿಂಗಲ್ಲಿ ಕಲಿಯೋವಾಗೆಲ್ಲ ಹೆದರಿಕೆನೆ. ಹಾಗೆ ನಿಮ್ಮ ಜೀವನದಲ್ಲಿ ಹೆದರ್ಕೋಬಾರ್ದು ಅಂದರೆ ಮೊದಲು ಇವೆಲ್ಲ ಒಳ್ಳೆ ಒಳ್ಳೆ ಸ್ಟೋರಿಗಳನ್ನು ನೋಡಿ. ನಮ್ಮಂಥವ್ರು ಹೇಳಿರ್ತೀವಿ, ಎಷ್ಟೋ ಮಂದಿ ಒಳ್ಳೆ ಗುರುಗಳಿದ್ದಾರೆ, ಅವರೆಲ್ಲ ಹೇಳಿರ್ತಾರೆ. ಅದನ್ನೆಲ್ಲ ನೋಡಿ ಧೈರ್ಯ ತಂದ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗಲಿ, ಸರಿನಾ? ಹೆದರ್ಕೋಬಾರ್ದು, ಹೆದರ್ಪಕ್ಲ ಇರಬಾರ್ದು, ಗೊತ್ತಾಯ್ತಲ್ರಿ? ಹಾಂ, ನೀವು ಸಾತ್ವಿಕರು, ಯಾರಿಗೂ ಹಿಂಸೆ ಮಾಡಲ್ಲಲ್ವಾ? ನೀವು ಸಾತ್ವಿಕರು, ಯಾರಿಗೂ ಹಿಂಸೆ ಮಾಡಲ್ಲ, ಯಾರಿಗೂ ಕೆಟ್ಟದ್ದು ಮಾಡಲ್ಲ. ಹಾಗಾದ್ರೆ ನೀವು ಹೆದರ್ಕೊಂಡ್ರೆ ಹೆಂಗೆ ಅಲ್ವಾ?
ಸಾತ್ವಿಕರು ಯಾವಾಗ ಹೆದರ್ಕೊಳ್ಳೋದು ಜಾಸ್ತಿ ಅಲ್ವಾ? ಜನಗಳ ಜೊತೆ ಸೇರ್ಬೇಕು ನಾವು. ಯಾವ ರೀತಿ ಸೇರ್ಬೇಕು? ಜನಗಳ ಜೊತೆ ಸೇರಬಾರ್ದು ಅಂತಲ್ಲ. ನಮಗೆ ನಾವು ತಪ್ಪು ಮಾಡಲ್ಲ ಅಂದರೆ ಜನಗಳ ಜೊತೆ ಸೇರಬೇಕು, ಎಲ್ಲರಲ್ಲೂ ಬೆರಿಬೇಕು. ಆದರೆ ನಮಗೆ ಸಂಕೋಚ ಇರಬೇಕು, ಅದು ತಪ್ಪಲ್ಲ. ಸ್ವಾಭಿಮಾನ ಇರಬೇಕು, ತಪ್ಪಲ್ಲ. ಒಳ್ಳೆಯ ಸಭ್ಯತೆ ಇರಬೇಕು, ಶಿಸ್ತಿರ್ಬೇಕು, ಅದು ತಪ್ಪಲ್ಲ. ಆದರೆ ಹೆದರಿಕೆ ಇರಬಾರ್ದು. ಅರ್ಥ ಆಯ್ತಾ? ಗಡಿಬಿಡಿ ಆಗ್ಬಿಟ್ರೆ ಏನೋ ಒಂದು ಆಗ್ಬಿಡುತ್ತೆ ಅಲ್ವಾ? ಹೌದಾ ಇಲ್ವಾ? ಎಷ್ಟು ತಗೊಳ್ಳಿ. ಹಾಂ, ಹೌದಾ ಇಲ್ಲ? ಎಷ್ಟು ತಗೊಳ್ಳಿ ಇಲ್ಲಿವೆ. ಒಳ್ಳೇದಾಗಲಿ. ಇಲ್ಲಿ ಬಂದಲ್ಲಿ ಹೆದರ್ಕೋಬೇಡಿ. ಹಾಂ, ಹೆದರ್ಕೊಂಡ್ರೆ ನಾವು ಏನೂ ಸಾಧಿಸೋಕ್ಕಾಗಲ್ಲ. ಹೆದರ್ಕೊಂಡ್ರೆ ನಾವು ಹೆದ್ರ ಪುಕ್ಲ ಆಗ್ತೀವಿ, ಸರಿಲ್ಲ? ಹೌದಾ ಇಲ್ವ? ಒಳ್ಳೇದಾಗಲಿ, ಸಾಧಿಸಿ ಕಷ್ಟಪಟ್ಟು. ಒಳ್ಳೇದಾಗಲಿ. ನೀವೆಲ್ಲ ಕೆಲಸಗಳಲ್ಲಿ ನೀವು ಸಕ್ಸಸ್ ಆಗ್ರಿ. ಎಲ್ಲ ಕಡೆ ಎಕ್ಸಾಮ್ ಇರ್ಬೋದು, ಇಲ್ಲದ ಮತ್ತೊಂದು, ನೀವು ಯಾವುದೋ ಪ್ಲೇಯರ್ಗೆ ಹೋಗ್ಬೋದು, ಗೇಮ್ಸ್ಗೆ ಹೋಗ್ಬೋದು, ಅಥವಾ ಇಂಟ್ರ್ಯೂಗೆ ಹೋಗ್ಬೋದು, ಎಕ್ಸಾಮ್ ಬರೀಬೋದು. ಎಲ್ಲ ಕಡೆಯಲ್ಲೂ ಒಳ್ಳೇದಾಗಲಿ. ಅರ್ಥ ಆಯ್ತಾ? ಆಮೇಲೆ ಎಲ್ಲೋ ಒಂದು ಹೇಳೋದು ಬಿಟ್ಬಿಟ್ಟೆ, ಕೆಲವು ಸರ್ಪಗಳಿರುತ್ತೆ, ಚೇಳುಗಳು. ಅವು ಕಚ್ಚಿದ್ರೆ ಕೆಲವು ವಿಷಾನ ಇರಲ್ಲ ಸರ್ಪಗಳಿಗೆ. ಅವು ಕಚ್ಚಿದ್ರೂ ಏನೂ ಆಗಲ್ಲ, ಅವು ವಿಷಾನ ಇರಲ್ಲ. ಆದರೆ ಅವು ಕಚ್ಚಿದ ತಕ್ಷಣ ಇವ್ರಿಗೆ ಭಯ ಆಗ್ಬಿಟ್ಟು ಆ ಭಯಕ್ಕೆ ಹಾರ್ಟ್ ಅಟ್ಯಾಕ್ ಇನ್ನೊಂದು ಮತ್ತೊಂದು ಆಗ್ಬಿಟ್ಟು ಸತ್ತೋಗ್ಬಿಡ್ತಾರೆ. ಓನ್ರೇ ಸ್ವಾಮಿ, ಇಲ್ಲಿ ನೋಡಿ, ಕೆಲವು ಸರ್ಪಗಳಿಗೆ ನಿಜ ಹೇಳ್ಬೇಕಂದ್ರೆ 98% ಸರ್ಪಗಳಿಗೆ ವಿಷ ಇರಲ್ಲ. ಯಾವುದೋ 2% ಸರ್ಪಗಳಿಗೆ ವಿಷ ಇರುತ್ತೆ ಅಷ್ಟೇ. ಯಾವುದೋ 4-5 ಜಾತಿ ಸರ್ಪಗಳಿಗೆ ಮಾತ್ರ ವಿಷ ಇರುತ್ತೆ ಅಷ್ಟೇ. ಬೇರೆ ಸರ್ಪಗಳು ಕಚ್ಚಿದ್ರೂ ಏನೂ ಆಗಲ್ಲ. ಆದರೆ ಅವು ಕಚ್ಬಿಡ್ತಂದರೆ ವಿಷ ಇಲ್ಲದೆ ಅವು ಕಚ್ಚಿದ್ರೂ ಏನೂ ಆಗಲ್ಲ. ಅವು ಕಚ್ಚಿದ ತಕ್ಷಣ ಇವರಿಗೆ ಭಯ ಆಗ್ಬಿಟ್ಟು ಬೈಕೆ ಸತ್ತೋಗ್ತಾರೆ. ಅದು ವಿಷಾಲ ಇರಲ್ಲ, ಬೈಕೆ ಸತ್ತೋಗ್ತಾರೆ. ಬೇಕಾಯ್ತು ಇಲ್ಲ ಹೇಳಿ ಅಲ್ವಾ? ಅದಕ್ಕೆ ಭಯ ಬೀಳಬಾರ್ದು ಅಲ್ವಾ? ಅದೇ ಗಾಡಿ ಓಡಿಸುವಾಗ, ಟೂ ವೀಲರ್ಸು ಆಟೋ ಓಡಿಸುವಾಗ ಎಲ್ಲೋ ಒಂದು ಕಡೆ ರೋಡಲ್ಲಿ, ಎಲ್ಲೋ ಒಂದು ಕಡೆ ಟ್ರಾಫಿಕಲ್ಲಿ ಹೆದರ್ಕೋಬಿಟ್ಟು ಯಾವುದೋ ನಾಯಿ ಬಂತು ಅಡ್ಡ ಅಂತ, ಯಾರೋ ಸೈಕಲ್ ಅಡ್ಡ ಬಂತು, ಯಾವುದೋ ಟೂ ವೀಲರ್ ಅಡ್ಡ ಬಂತು, ಯಾರೋ ಹಂಗೆ ಬಂದ್ಬಿಟ್ರಂತ ಹೆದರ್ಕೊಬಿಟ್ಟು ಆ ಕಡೆಯಿಂದ ಆ ಕಡೆ ಸ್ಟೇರಿಂಗ್ ತಿರ್ಸ್ಬಿಡ್ತಾರೆ. ಇಲ್ಲ ತಗೊಂಡೋಗಿ ಗುದ್ದುತ್ತಾರೋ, ಇಲ್ಲ ಅನಾಹುತ ಇಲ್ದಾದರೂ ಇನ್ನೇನೋ ಅನಾಹುತ ಮಾಡ್ಕೊಬಿಡ್ತಾರೆ. ಯಾವ್ಯಾವುದಕ್ಕೋ ಗುದ್ದುಬಿಟ್ಟು ಯಾರ್ಯಾರ ಮೇಲೆ ಹತ್ಸ್ಬಿಡ್ತಾರೆ. ಇವೆಲ್ಲ ಬೇಕಾ ಹೇಳ್ರಿ ಅಲ್ವಾ? ಅಂದರೆ ನಾವು ಸ್ಥಿರತೆ, ನಮ್ಮ ಮನಸ್ಸು, ಬುದ್ಧಿ, ಪ್ರಾಣ ಸ್ಥಿರತೆಯಿಂದ ಇರಬೇಕು. ಪ್ರಾಣಶಕ್ತಿ, ಮನಸ್ಸು, ಬುದ್ಧಿ ಇವೆಲ್ಲ ಸ್ಥಿರತೆಯಿಂದ ಇರಬೇಕು. ಇವೆಲ್ಲ ನಾನು ಮುಂದೆ ಯೋಗ ಕ್ಲಾಸ್ ಹೇಳ್ಕೊಡ್ತೀನಿ. ಯೋಗ ಎಲ್ಲ ಗೊತ್ತು, ಹೇಳ್ಕೊಡ್ತೀನಿ. ನನಗೆ ಗೊತ್ತಿರೋದೆಲ್ಲ ಅಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಕೆಲವು ವೀಡಿಯೋಗಳೆಲ್ಲ ನೋಡಿ ಹೆದರ್ಪುಕ್ಲಾಗಬೇಡಿ, ಸರಿಯಲ್ಲ? ಒಳ್ಳೇದಾಗಲಿ.
ನಿಮಗೆ, ನೀವೆಲ್ಲ ಇಷ್ಟಪಡೋರಿಗೆ, ಒಳ್ಳೆಯವ್ರಿಗೆ ಎಲ್ಲರಿಗೂ. ಇಲ್ಲಿ ಮುಂದೆ ಆದರೂ ಧೈರ್ಯದಿಂದ ಇರಿ. ನನ್ನ ವೀಡಿಯೋಗಳು ನೋಡಿರಿ, ಧೈರ್ಯ ಬರುತ್ತೆ. ಸರಿಲ್ಲ? ಭಯ ಪಡಬೇಡಿ ಇವರೇ. ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಆಮೇಲೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಹಾಗೆ ನೀವು ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆ ಈ ವಿಡಿಯೋ ಇಲ್ಲಿವರೆಗೂ ನೀವು ನೋಡಿದ್ರಂದ್ರೆ, ಇಲ್ಲಿವರೆಗೂ ನೀವು ವೀಡಿಯೋ ನೋಡಿದ್ರೆ ಪೇಷನ್ಸ್ ಇಟ್ಕೊಂಡಲ್ವಾ, ಲೈಕ್ ಮಾಡಿರಿ, ಮರಿಬೇಡಿ. ಅಲ್ಲಿ ಲೈಕ್ ಮಾಡಿ. ಯಾಕಂದರೆ ನೀವು ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಯಾರು ಇಷ್ಟಪಟ್ಟಿದ್ದಾರೆ ಈ ವಿಡಿಯೋನ ಅಂತ. ನೋಡಿರಿ, ನಾನು ಏನೋ ಒಂದು ವೇದಾಂತ ಕ್ಲಾಸ್ ಹೇಳ್ಕೊಡ್ತೀನಿ, ಏನೋ ಒಂದು ದೇವ್ರ ಬಗ್ಗೆ ಇಲ್ಲೊಂದು ಮತ್ತೊಂದು ಹೇಳ್ಕೊಡ್ತೀನಿ, ಇಲ್ಲ ಅಂತಲ್ಲ. ಮೊದಲು ನೀವು ನಿಮ್ಮ ಜೀವನದಲ್ಲಿರೋ ಸಮಸ್ಯೆಗಳ ಬಗ್ಗೆ ಇರ್ಬೇಕು ರೀ. ಆಮೇಲೆ ನಿಮ್ಗೆ ಆರೋಗ್ಯ ಬಗ್ಗೆ ಲಭಿಸ್ಬೇಕು ರೀ. ಆಮೇಲೆ ಆರ್ಥಿಕವಾಗಿ ನಿಮ್ಗೆ ಏನಾದರೂ ಸಹಾಯ ಆಗಬೇಕಲ್ವ, ಅದಕ್ಕಾಗಿ ನಾನು ಇವೆಲ್ಲ ಇದು ಹೇಳಿದ್ದಿಲ್ಲ ಹೇಳಿದ್ದಿಲ್ಲ ಹೇಳ್ತಾ ಇದ್ದೀನಿ ಅವರೇ. ಬೇಜಾರು ಮಾಡ್ಕೋಬೇಡಿ. ಒಂದೊಂದರಲ್ಲೂ ಒಂದೊಂದು ಅರ್ಥ ಇದೆ. ನಿಧಾನಕ್ಕೆ ಯೋಚನೆ ಮಾಡಬೇಡಿ. ಮೊದಲು ಕಲೀರಿ ನಿಮ್ಮ ಜೀವನವನ್ನು ನೀವು ಹೇಗೆ ನಡೆಸ್ಬೇಕು ಅನ್ನೋದನ್ನು. ಅದೆಲ್ಲ ನಾನು ಹೇಳ್ಕೊಡ್ತಾ ಇದ್ದೀನಿ, ಬೇರೆ ಏನೋ ಕತೆ ನಿಮ್ಗೆ ಹೇಳ್ತಿಲ್ಲ. ನಿಮಗೆಲ್ಲ ಯೋಗ ಕಲಿಯೋ ಆಸಕ್ತಿ ಇದ್ದರೆ ನಾನು ಖಂಡಿತ ಹೇಳ್ಕೊಡ್ತೀನಿ, ಇಲ್ಲ ಅಂತಲ್ಲ. ನೀವು ಎಷ್ಟು ಬೇಕಾದ್ರೂ ಕಲೀರಿ, ಹೇಳ್ಕೊಡ್ತೀನಿ. ಸರಿಯಲ್ಲ? ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.